ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ನರೇಂದ್ರ ಮೋದಿ ಅವರು ಶನಿವಾರ ದಿವಸ ತಮಿಳುನಾಡಿಗೆ ತೆರಳಿದರು. ಶ್ರೀರಂಗಂ ಮತ್ತು ರಾಮೇಶ್ವರಂಗೆ ಎರಡೂ ತೀರ್ಥಕ್ಷೇತ್ರಗಳಲ್ಲಿ 22 ಬಾವಿಗಳ ನೀರಿನಿಂದ ಸ್ನಾನವನ್ನು ಮಾಡ್ತಾರೆ ನರೇಂದ್ರ ಮೋದಿ. ತದನಂತರ ದೇವರಲ್ಲಿ ಅನುಷ್ಠಾನವನ್ನು ಮಾಡ್ತಾರೆ, ಧನುಷ್ಕೋಡಿಗೆ ತೆರಳುತ್ತಾರೆ. ನರೇಂದ್ರ ಮೋದಿ ಅವರು ಇಷ್ಟೊಂದು ಕಠಿಣಾತಿ ಕಠಿಣವಾದಂಥ ಅನುಷ್ಠಾನಕ್ಕೆ ತಮ್ಮನ್ನು ತಾವು ಯಾಕೆ ತೊಡಗಿಸಿಕೊಂಡಿದ್ದಾರೆ, ಅದರ ಅಗತ್ಯ ಇದೆಯಾ? ಅದರ ಕುರಿತಾಗಿ ಇವತ್ತು ನಾನು ತಮ್ಮೆದುರಿಗೆ ಮಾತಾಡ್ತಾ ಇರುವಂಥದ್ದು. ನಿಮಗೆಲ್ಲ ಗೊತ್ತು, ಈಗಾಗಲೇ ಬಹಳ ವೈರಲ್ ಆಗಿರುವಂಥ ವಿಚಾರ. ನರೇಂದ್ರ ಮೋದಿಯವರು ಯಮ ನಿಯಮ ಅನುಷ್ಠಾನ ಮಾಡ್ತಾ ಇದ್ದಾರೆ, ನಿರಾಹಾರದಲ್ಲಿದ್ದಾರೆ, ನೆಲದ ಮೇಲೆ ಮಲಗ್ತಾರೆ. ಆದರೆ ಇದನ್ನು ಮೀರಿದಂಥ ವಿಷಯಗಳನ್ನು ಇವತ್ತು ತಮ್ಮೆದುರಿಗೆ ನಾನು ಚರ್ಚೆ ಮಾಡ್ತಾ ಇರುವಂಥದ್ದು. ಹಾಗಾದರೆ ಈ 11 ದಿವಸಗಳ ಮಾತ್ರ ವ್ರತಾಚರಣೆಯಲ್ಲಿ ತೊಡಗಿದ್ದಾರಾ ನರೇಂದ್ರ ಮೋದಿ? ಖಂಡಿತವಾಗಿ ಇಲ್ಲ. ಯಾವಾಗ ಅಯೋಧ್ಯೆಯಲ್ಲಿ ಪ್ರಾಣ ಪ್ರತಿಷ್ಠೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳಬೇಕು ಎನ್ನುವಂಥ ಸಂಕಲ್ಪ ಆಗುತ್ತೋ ಅವತ್ತಿನಿಂದಲೇ ನರೇಂದ್ರ ಮೋದಿ ವ್ರತಾಚರಣೆಗೆ ತೊಡಗಿರ್ತಾರೆ. ಈಗ 11 ದಿವಸಗಳಿದಾವಲ್ಲ, ಇವು ಕಠಿಣಾತಿ ಕಠಿಣವಾದಂಥ ವ್ರತಗಳು. ಅದಕ್ಕಿಂತ ಮುಂಚೆ ಕೂಡ ವರ್ಷದಿಂದ ತಮ್ಮೊಳಗೆ ಪ್ರಾಣಶಕ್ತಿಯನ್ನು ಆವಾಹಿಸಿಕೊಳ್ಳುವಂಥ ಕೆಲಸವನ್ನು ನರೇಂದ್ರ ಮೋದಿ ಮಾಡಿರ್ತಾರೆ. ಬಹಳಷ್ಟು ಜನರಿಗೆ ಇದು ಗೊತ್ತೇ ಇರೋದಿಲ್ಲ. ಯಾಕೆ ಹೀಗೆ ಮಾಡ್ತಾರೆ? ಯಾಕೆ ಹೀಗೆ ಮಾಡ್ತಾರೆ ಅಂದರೆ, ಯಾವ ವ್ಯಕ್ತಿ ಒಂದು ಮೂರ್ತಿಗೆ ಪ್ರಾಣ ಪ್ರತಿಷ್ಠೆ ಕೊಡುವ ಸಂದರ್ಭದಲ್ಲಿ ಅದಕ್ಕೆ ಸಂಕಲ್ಪ ಮಾಡಿ ಆ ಕೆಲಸದಲ್ಲಿ ತೊಡ್ಕೋತಾರೋ ಅದರ ಕರ್ತೃವಾಗಿ ಆತ ಅಂಥದ್ದೊಂದು ಕಠಿಣ ತಪಶ್ಚರ್ಯ ಮಾಡಬೇಕಾದಂಥ ಅಗತ್ಯತೆ ಇರುತ್ತೆ. ಹಿಂದೂ ಧರ್ಮದ ವಿಶೇಷತೆ ಇರೋದೇ ಅಲ್ಲಿ. ಶಿಲೆಯಲ್ಲಿ ದೇವರನ್ನು ಕಾಣುವವರು ನಾವು. ಹಾಗಾದರೆ ಆ ಶಿಲೆಯೊಳಗೆ ಪ್ರಾಣ ಆವಿರ್ಭವಿಸುವುದು ಹೇಗೆ? ಬಹಳ ಮುಖ್ಯವಾದಂಥ ವಿಚಾರ. ಶಿಲೆಯೊಳಗೆ ಪ್ರಾಣ ಆವಿರ್ಭವಿಸಬೇಕು. ಹಾಗಾದರೆ ಬೇರೆ ಕಡೆಯಿಂದ ಪ್ರಾಣ ಬರಬೇಕಲ್ವಾ? ಎಲ್ಲಿಂದ ಬರುತ್ತೆ ಪ್ರಾಣ? ಕಳೆದ 11 ದಿನಗಳಿಂದ ನಿರಂತರವಾಗಿ ನರೇಂದ್ರ ಮೋದಿಯವರು ಈ ರೀತಿಯದಾದಂಥ ಕಠಿಣ ವ್ರತವನ್ನು ಮಾಡ್ತಾ ಇರೋದು ಆ ಕಾರಣಕ್ಕೆ. ಈತ ಆತ್ಮಾನುಸಂಧಾನ ಮಾಡಿಕೊಳ್ಳಬೇಕು ಮೂರ್ತಿಯ ಜೊತೆಗೆ. ನಿಮಗೆ ಗೊತ್ತು, ಈಗಾಗಲೇ ಅಲ್ಲಿ ನಿರಂತರವಾಗಿ ವಿಧಾನಗಳು ನಡೀತಾ ಇದ್ದಾವೆ ಪ್ರಾಣ ಪ್ರತಿಷ್ಠೆಗೆ. ಮೊದಲು ದವಸ ಧಾನ್ಯಗಳಲ್ಲಿ ಮೂರ್ತಿಯನ್ನು ಇಡಲಾಗತ್ತೆ, ಅದಾದಮೇಲೆ ತೈಲಾಭಿಷೇಕ ಆಗತ್ತೆ, ಜಲಾಭಿಷೇಕ ಆಗತ್ತೆ, ಕ್ಷೀರಾಭಿಷೇಕ ಆಗತ್ತೆ, ಅರಿಶಿಣಾಭಿಷೇಕ ಆಗತ್ತೆ. ಈ ರೀತಿ ಬೇರೆ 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 ಬೇರೆದಾದಂಥ ವಿಧಾನಗಳ ಮೂಲಕ ದೈವತ್ವವನ್ನು ಆ ಮೂರ್ತಿಗೆ ಕೊಡಲಾಗತ್ತೆ. ಅದಾದ ಮೇಲೆ ಕೊನೆಗೆ ಯಾವ ಮುಹೂರ್ತದಲ್ಲಿ ಪ್ರಾಣ ಪ್ರತಿಷ್ಠೆ ಇರುತ್ತೋ ಆವಾಗ 121 ಜನ ಋತ್ವಿಕರ ಸಮ್ಮುಖದಲ್ಲಿ ನರೇಂದ್ರ ಮೋದಿಯವರು ಈ ಪ್ರಾಣ ಪ್ರತಿಷ್ಠೆಯಲ್ಲಿ ಪಾಲ್ಗೊಳ್ತಾರೆ. ಮೂರು ವಿಧದಲ್ಲಿ ದೇವರು ಅಲ್ಲಿ ಆವಿರ್ಭವಿಸಲಿಕ್ಕೆ ವ್ಯವಸ್ಥೆ ಮಾಡಲಾಗತ್ತೆ. ಯಂತ್ರ, ಮಂತ್ರ, ತಂತ್ರ.
ಮಂತ್ರ ಉಂಟು ಮಾಡುವಂಥ ವೈಬ್ರೇಷನ್ ಇದೆಯಲ್ಲ, ಆ ವೈಬ್ರೇಷನ್ಗೆ ಇರುವಂಥ ಇಡೀ ವಾತಾವರಣ ದೈವತ್ವವನ್ನು ಹೊಂದತ್ತೆ. 60 ಅಡಿ ವ್ಯಾಪ್ತಿಯಲ್ಲಿ ಒಂದು ಪ್ರಭಾವಳಿ ನಿರ್ಮಾಣ ಆಗತ್ತೆ. ಇದನ್ನು ನಂಬಲಾರದಂಥ ಸ್ಟ್ಯಾನ್ಫೋರ್ಡ್ ಯೂನಿವರ್ಸಿಟಿಯ ಒಬ್ಬ MaterialScientist, ಆತನ ಹೆಸರು ವಿಲಿಯಂ ಟಿಲ್ಲರ್ ಅಂತ. ಈ ವಿಲಿಯಂ ಟಿಲ್ಲರ್ ಇಂಟೆನ್ಷನ್ ಡಿವೈಸ್ ಅಂತ ಒಂದು ಡಿವೈಸ್ ಮಾಡಿಸ್ತಾರೆ. ಮಾಡಿ ನಿಜವಾಗ್ಲೂ ವೈಬ್ರೇಷನ್ ಆಗತ್ತಾ ಮಂತ್ರ ಹೇಳಿದರೆ, ಧ್ಯಾನ ಮಾಡಿ ಒಂದು ಕೆಮಿಕಲ್ ಕಾಂಪೋಸಿಷನ್ನ ಸ್ಥಿತಿಯನ್ನು ಬದಲಾವಣೆ ಮಾಡಬಹುದಾ ಅಂತ ಸಂಶೋಧನೆ ಮಾಡ್ತಾರೆ. ಅದನ್ನು ರುಜುವಾತು ಪಡಿಸ್ತಾರೆ. ಮಾಡಿದಾಗ pHVaue, ನೀರಿನಲ್ಲಿರೋ pHVaue ವ್ಯತ್ಯಾಸ ಆಗುವುದನ್ನು ನೋಡ್ತಾರೆ. ಕಡಿಮೆ ಬೇಕಂದ್ರೆ ಕಡಿಮೆ ಮಾಡಬಹುದು, ಜಾಸ್ತಿ ಬೇಕಂದ್ರೆ ಜಾಸ್ತಿ ಮಾಡಬಹುದು. ನೋಡಿ, ವೈಜ್ಞಾನಿಕವಾಗಿ ಸಾಬೀತಾಗಿರೋದು. ಅದಕ್ಕೆ ಹೇಳಿದ್ ನಾನು ಮಂತ್ರ, ತಂತ್ರ, ಯಂತ್ರ ಅಂತ. ಹೀಗೆ ಮಂತ್ರದ ಮೂಲಕ, ವೇದ ಮಂತ್ರಗಳ ಮೂಲಕ ಮೂರ್ತಿಯಲ್ಲಿ ಶ್ರೀರಾಮಚಂದ್ರ ಸಾಕ್ಷಾತ್ಕಾರ ಆಗುವ ಹಾಗೆ ಮಾಡೋದು, ಆತನಿಗೆ ಪ್ರಾಣಶಕ್ತಿಯನ್ನು ಕೊಡುವಂಥದ್ದು, ಪ್ರಾಣ ಪ್ರತಿಷ್ಠೆ ಮಾಡುವಂಥದ್ದು. ಎರಡನೇದು, ಹಲವು ವಿಧಾನಗಳ ಮೂಲಕ ಅಲ್ಲಿ ದೇವತಾ ಸ್ವರೂಪಿ ದೇವರು ಆವಿರ್ಭವಿಸುವ ಹಾಗೆ ಮಾಡುವುದು. ಎಷ್ಟು ನಮ್ಮ ಸನಾತನ ಧರ್ಮದಲ್ಲಿ ಎಷ್ಟು ವೈಜ್ಞಾನಿಕವಾಗಿ ಇದನ್ನೆಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾದರೆ ಎದುರಿಗೆ ಕೂತಿರುವಂಥ ಕರ್ತೃ ಹೇಗಿರಬೇಕು? ಯಜಮಾನ ಯಜಮಾನ ಅಂತೆಲ್ಲ ಹೇಳ್ತಾರೆ. ಏನು ನರೇಂದ್ರ ಮೋದಿ ಅವರು ಯಜಮಾನ ಆಗ್ತಾ ಇದ್ದಾರೆ ಅಲ್ಲಿ? ಯಜಮಾನ ಆಗುವುದಲ್ಲ, ತನ್ನ ಪ್ರಾಣವನ್ನ ಆ ದೇವರಿಗೆ ಶರಣಾಗತಿಯಾಗಿ ಆತ್ಮಾನುಸಂಧಾನದ ಮೂಲಕ ಧಾರೆ ಎರೆಯುವ ಕೆಲಸ. ಕೇವಲ 11 ದಿನ ನಾವು ನೋಡಿದ್ದೇವೆ, ಆದರೆ ನರೇಂದ್ರ ಮೋದಿ ಅವರು ವರ್ಷದಿಂದ ಇದನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅಲೌಕಿಕ ಬದುಕಿನ ಬಗ್ಗೆ ಅವರಿಗಿರುವಂಥ ವ್ಯಾಪಕವಾದಂಥ ಸೆಳೆತ ಇದೆಯಲ್ಲ, ಅದರ ಮೂಲಕ ಇದು ಇವತ್ತೇ ಸಾಧ್ಯ ಆಗಿದ್ದು. ನಮ್ಮಂಥವರು ಹುಲುಮಾನವರು ಹೋಗಿ ದೇವರ ಎದುರು ಕುತ್ಕೊಂಡು ನಿಮ್ಮ ಪ್ರಾಣ ಪ್ರತಿಷ್ಠೆಯಲ್ಲಿ ಪ್ರಾಣ ಕೊಡ್ತೀನಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಆ ವ್ಯಕ್ತಿಗೆ ಅಂಥದ್ದೊಂದು ಸಾಮರ್ಥ್ಯ ಇರಬೇಕು, ಅಂಥದ್ದೊಂದು ಸಕಾರಾತ್ಮಕವಾದಂಥ ಇಂಧನ ಒಳಗಡೆಯಿಂದ ಆವಿರ್ಭವಿಸ್ತಾ ಇರಬೇಕು. ಹೀಗಾಗಿ ಕಠಿಣಾತಿ ಕಠಿಣ ತಪಶ್ಚರ್ಯವನ್ನು ಮಾಡ್ತಾ ಇರುವಂಥದ್ದು ನರೇಂದ್ರ ಮೋದಿ. ಹಾಗಂತ ತಮ್ಮ ಕೆಲಸಗಳಿಗೆ ಲೋಪ ಮಾಡಿಲ್ಲ. ಒಬ್ಬ ಪ್ರಧಾನಮಂತ್ರಿಯಾಗಿ, ಒಬ್ಬ ಆಡಳಿತಗಾರನಾಗಿ ಆತ ಮಾಡಬಹುದಾದ ಎಲ್ಲ ಕೆಲಸಗಳನ್ನು ನಿಭಾಯಿಸ್ತಾ, ದಿನಕ್ಕೆ 18ರಿಂದ 20 ಗಂಟೆಗಳ ಕಾಲ ನಿಭಾಯಿಸ್ತಾ, ಜೊತೆ ಜೊತೆಗೆ ಈ ರೀತಿಯಾದಂಥ ಅನುಸಂಧಾನ, ದೇವರ ಜೊತೆ ಅನುಸಂಧಾನವನ್ನು ನರೇಂದ್ರ ಮೋದಿ ಮಾಡ್ಕೋತಾ ಇದ್ದಾರೆ. ಯಾವುದೋ ಫೋಟೋ ಶೂಟ್ ಅಲ್ಲ. ನಮ್ಮ ರಾಜಕಾರಣಿಗಳಿಗೆ ಇದು ಅರ್ಥ ಆಗೋದಿಲ್ಲ. ಹಿಂದೂ ಧರ್ಮದ ವಿಶೇಷತೆ ಏನಿದೆ, ವೈಶಿಷ್ಟ್ಯತೆ ಏನಿದೆ, ಅದರ ಘನತೆ ಏನಿದೆ, ನಮ್ಮ ರಾಜಕಾರಣಿಗಳಿಗೆ ಅರ್ಥ ಆಗೋದಿಲ್ಲ. ಎಂಥ ನಾಲಾಯಕರು ಇವರು ಅಂತಂದರೆ, ಮಟನ್ ಚಿಕನ್ ತಿಂದು ದೇವಸ್ಥಾನಕ್ಕೆ ಹೋದ್ರೆ ಏನು ತಪ್ಪು ಅಂತ ಕೇಳುವಂಥ ಜನ ನಮ್ಮಲ್ಲಿದ್ದಾರೆ. ಸ್ವಾಮಿ, ಸಾತ್ವಿಕತೆಗೆ ಇರುವ ಬೆಲೆ ನಿಮ್ಗೆ ಅರ್ಥ ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ. ಮಟನ್ ಚಿಕನ್ ತಿಂದು ದೇವ್ರ ಹತ್ರ ಹೋಗಬಾರ್ದು ಅಂತಲ್ಲ, ಆದರೆ ಯಾವ ಜಾಗದಲ್ಲಿ ಯಾವ ಸಾತ್ವಿಕತೆಯನ್ನು ಮೆರೆಯಬೇಕು ಅಂತ ಮನುಷ್ಯನಾದ ನಮಗೆ ಯಾರು ದೇವರಿಗೆ ಮೆದುಳು ಕೊಟ್ಟಿದ್ದಾನೋ ಅವರಿಗೆ ಯೋಚನೆ ಇರಬೇಕು. ಬಿಡಿ, ಈ ರಾಜಕೀಯದ ಬಗ್ಗೆ ಮಾತಾಡೋದು ಬೇಡ. ನಾ ಇವತ್ತು ಮಾತಾಡ್ತಾ ಇರೋದು ಅಲೌಕಿಕ ಬದುಕಿನ ಬಗ್ಗೆ. ಮಧ್ಯೆ ಇವ್ರು ಬಂದ್ಬಿಡ್ತಾರೆ, ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ತಪಸ್ಸು ನಡೆಯುವಾಗ ರಾಕ್ಷಸರು ಹೇಗೆ ಬಂದು ಇಡೀ ತಪಸ್ಸನ್ನು ಹಾಳು ಮಾಡ್ತಾರೋ, ಯಜ್ಞವನ್ನು ಹಾಳು ಮಾಡ್ತಾರೋ, ಹೋಮ ಹವನಾದಿಗಳನ್ನ ಹಾಳು ಮಾಡ್ತಾರೋ, ಆ ರೀತಿಯಾದಂಥ ಜನ ಇದ್ದಾರೆ. ಅದನ್ನು ರಾಮಚಂದ್ರ ನೋಡ್ಕೋತಾನೆ. ಹಾಗೆ ತನ್ನೊಳಗಿನ ಇಂಧನವನ್ನು ಧಾರೆ ಎರೆಯುವ ಮೂಲಕ ನರೇಂದ್ರ ಮೋದಿಯವರು ಪ್ರಾಣ ಪ್ರತಿಷ್ಠೆಯನ್ನು ನೆರವೇರಿಸ್ತಾ ಇದ್ದಾರೆ. ಯಾವುದು ಫೋಟೋಶೂಟ್ ಅಲ್ಲ.
22 ನದಿಗಳ ನೀರನ್ನು, ಬಾವಿಗಳ ನೀರನ್ನು ತಂದು ಸ್ನಾನ ಮಾಡ್ತಾರೆ ಅಂತಂದರೆ, ಪ್ರೋಕ್ಷಣೆ ಮಾಡ್ಕೋತಾರೆ, ಸ್ನಾನ ಮಾಡ್ತಾರೆ ಅಂದರೆ ಆತನೊಳಗೆ ಯಾವ ವ್ರತನಿಷ್ಠೆ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ, ಎಷ್ಟು ಶ್ರದ್ಧೆ ಇರಬಹುದು ಅನ್ನೋದನ್ನು ಆಲೋಚನೆ ಮಾಡಿ, ಎಷ್ಟು ಭಕ್ತಿ ಪರವಶನಾಗಿರಬಹುದು ನರೇಂದ್ರ ಮೋದಿ ಅವರನ್ನು ಆಲೋಚನೆ ಮಾಡಿ. ನನಗೆ ಸಂತೋಷ ಆಗೋದೇನೆಂದರೆ, ಇದನ್ನೆಲ್ಲ ನಮ್ಮ ಕಣ್ಣಲ್ಲಿ, ನಮ್ಮ ಕಣ್ಣಾರೆ, ನಮಗೆ ತಿಳಿವಳಿಕೆ ಇರುವ ಸಂದರ್ಭದಲ್ಲಿ ನಮ್ಮ ದೇಶವನ್ನು ಆಳ್ತಾ ಇರುವಂಥ ಒಬ್ಬ ಪ್ರಧಾನಮಂತ್ರಿ ನಮ್ಮ ಶ್ರೀರಾಮಚಂದ್ರನಿಗೋಸ್ಕರ ಮಾಡ್ತಾ ಇದ್ದಾರಲ್ಲ, ಅದಕ್ಕಿಂತ ಹೆಮ್ಮೆ, ಅದಕ್ಕಿಂತ ಘನತೆ, ಅದಕ್ಕಿಂತ ಖುಷಿ, ಅದಕ್ಕಿಂತ ಸಾರ್ಥಕ್ಯ ಇನ್ನೇನಿರ್ಲಿಕ್ಕೆ ಸಾಧ್ಯ ಹೇಳಿ? ಪ್ರತಿ ದೇಶದ ಪ್ರತಿಯೊಬ್ಬ ಪ್ರಜೆ, ಪ್ರತಿಯೊಬ್ಬ ರಾಮ ಭಕ್ತ ಪ್ರತಿ ಕ್ಷಣ ಕಾಯ್ತಾ ಕೂತಿರುವಂಥ ದಿನ ಈಗ ಬಂದ್ಬಿಡ್ತಾನೆ ಶ್ರೀರಾಮಚಂದ್ರ, ಅವತರಿಸ್ಬಿಡ್ತಾನೆ. ಇಲ್ಲದೆ ಹೋದರೆ ಎಲ್ಲರೂ ತಮ್ಮ ಮನೆ ಮುಂದೆ ಈ ರೀತಿ ರಂಗೋಲಿ ಹಾಕ್ತಿರ್ಲಿಲ್ಲ, ಎಲ್ಲರೂ ಕಂಡ ಕಂಡ ಕಡೆ ಜೈ ಶ್ರೀರಾಮ್ ಅಂತಿರಲಿಲ್ಲ, ಎಲ್ಲ ವರ್ತುಳಗಳ ಮುಂದೆ ಶ್ರೀರಾಮಚಂದ್ರ ಇವತ್ತು ಎಲ್ಲ ಕಡೆ ಸಾಕ್ಷಾತ್ ಆಗ್ತಿರಲಿಲ್ಲ. ಇಡೀ ದೇಶದಾದ್ಯಂತ ಎಲ್ಲ ಪ್ರದೇಶಗಳಲ್ಲಿ, ಎಲ್ಲ ಭಾಷಾವಾರು ಪ್ರಾಂತಿ, ಎಲ್ಲ ಕಡೆ ಎಲ್ಲಿ ಹೋದರೂ ರಾಮ ಇದ್ದಕ್ಕಿದ್ದ ಹಾಗೆ ಹೇಗೆ ಸಾಕ್ಷಾತ್ಕಾರಗೊಂಡ ರಾಮ ಮುಹೂರ್ತವನ್ನು ನಿಗದಿ ಮಾಡಿದ್ದಾನೆ. ಆತ ಯಾವತ್ತು ಮತ್ತೆ ಪುನರ್ ಇಲ್ಲಿ ಸಾಕ್ಷಾತ್ಕಾರಗೊಳ್ಳಬೇಕು ಅನ್ನುವಂಥ ಮುಹೂರ್ತ ನಿರ್ಧಾರ ಮಾಡಿದ್ದು ಶ್ರೀರಾಮಚಂದ್ರ. ಅಡ್ವಾಣಿ ಅವರು ಭಾಳ ಒಳ್ಳೆಯ ಮಾತನ್ನು ಹೇಳಿದರು. ಶ್ರೀರಾಮನ ಆಶಯದ ಮೇರೆಗೆ ನರೇಂದ್ರ ಮೋದಿ ಇವತ್ತು ಈ ಸಂಕಲ್ಪ ಮಾಡ್ತಾ ಇರೋದು, ನರೇಂದ್ರ ಮೋದಿ ಅವರು ಪ್ರಾಣ ಪ್ರತಿಷ್ಠೆ ಮಾಡ್ತಾ ಇರೋದು. ಹಾಗಾದ್ರೆ ನರೇಂದ್ರ ಮೋದಿ ಪ್ರಾಣ ಪ್ರತಿಷ್ಠೆ ಮಾಡಿದ ಮೇಲೆ ಹೊರಗಡೆ ಬಂದ ಮೇಲೆ ನರೇಂದ್ರ ಮೋದಿ ಆಗಿರ್ತಾರ? ಖಂಡಿತವಾಗಿರೋದಿಲ್ಲ. ಹೊರಗಿನ ಪ್ರಪಂಚಕ್ಕೆ, ಬಾಹ್ಯ ಪ್ರಪಂಚಕ್ಕೆ ಇದೇ ನರೇಂದ್ರ ಮೋದಿ ಅಂತ ನಿಮ್ಗೆ ಅನಿಸ್ಬಹುದು. ಆದರೆ ಒಬ್ಬ ವ್ಯಕ್ತಿ ದೇವರ ಜೊತೆ ನೇರವಾಗಿ ಆತ್ಮಾನುಸಂಧಾನ ಮಾಡಿಕೊಂಡಂಥ ಸಂದರ್ಭದಲ್ಲಿ ಆತನಲ್ಲಿ ಆಗುವಂಥ ಬದಲಾವಣೆಗಳೇ ಬೇರೆ ಆಗಿರ್ತವೆ. ನಾವು ದೇವಸ್ಥಾನದ ಒಳಗಡೆ ಹೋಗಿ ಹೊರಗಡೆ ಬರುವಾಗ ಬೇರೆಯವರ ದೃಷ್ಟಿಯಲ್ಲಿ ನಾವು ನಾವಾಗಿರ್ತೇವೆ ಬಾಹ್ಯ ಪ್ರಪಂಚದಲ್ಲಿ. ಆದರೆ ನಮ್ಮೊಳಗಾಗುವಂಥ ಬದಲಾವಣೆಗಳಿದಾವಲ್ಲ, ಅದನ್ನು ಬೇರೆಯವರು ನೋಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥದ್ದೊಂದು ಸ್ಥಿತಿಗೆ ನರೇಂದ್ರ ಮೋದಿ ಹೋಗಲಿದ್ದಾರೆ. ಅದು ಈ ನಮ್ಮ ಕಾಲಘಟ್ಟದಲ್ಲಿ, ಈ ಪರ್ವಕಾಲದಲ್ಲಿ ಇದು ಸಾಧ್ಯ ಆಗ್ತಾ ಇದೆ. ಕಳಾಹೋಮ ಅಂತ ಮಾಡ್ತಾರೆ. ದೇವರಿಗೆ ಯಾಕ್ರಿ ಕಳಾಹೋಮ ಮಾಡಬೇಕು? ನೋಡಿ, ಸ್ತುತಿಸುವ ಮೂಲಕ ದೇವರನ್ನು ಸಾಕ್ಷಾತ್ಕಾರಗೊಳಿಸಬೇಕು ಅಂತ ಹೇಳ್ತಾರೆ. ದೇವರು ನಮ್ಮೆದುರಿಗೆ ಸಾಕ್ಷಾತ್ಕಾರ ಆಗೋದು. ಹಾಗಾದ್ರೆ ತಪಸ್ಸು ಯಾಕೆ ಮಾಡ್ತಿದ್ರು ಮುಂಚೆ ಋಷಿಗಳು? ಕರೆದ ತಕ್ಷಣ ಹಿಂಗೆ ಮಾಡಿದ ತಕ್ಷಣ ಬರ್ಬೇಕಲ್ಲ. ದೇವರಲ್ಲಿ ನಮ್ಮೊಳಗಿರುವ ನಿಷ್ಠೆ, ಶ್ರದ್ಧೆ ಏನಿದೆ ಅನ್ನೋದನ್ನು ಆತ ಪರೀಕ್ಷೆ ಮಾಡ್ತಾನೆ. ನೀನು ಯೋಗ್ಯ ಅಂದಾಗ ಆತ ನಮ್ಮೆದುರಿಗೆ ಸಾಕ್ಷಾತ್ಕಾರಗೊಳ್ತಾನೆ. ನಮ್ಮ ಯೋಗ್ಯರ ಜೊತೆ ಮಾತ್ರ ನಾವು ಸಂಬಂಧವನ್ನು ಹೊಂತೀವಿ. ನಮ್ಮ ಬಾಹ್ಯ ಪ್ರಪಂಚದಲ್ಲಿ ನೋಡಿ, ಲೌಕಿಕ ಜೀವನದಲ್ಲಿ ನಮಗೆ ಯಾರು ಬೇಕೋ ಅವ್ರ ಫೋನ್ ಮಾತ್ರ ಎತ್ತೋದು. ನಾವು ಬಂದು ಬಂದು ಫೋನ್ಗಳೆಲ್ಲ ಎತ್ತಲ್ಲ, ಬಂದವ್ರ ಜೊತೆ ವ್ಯವಹಾರ ಮಾಡಲ್ಲ ನೀವು. ನಾವೇ ಹುಲುಮಾನವರು ಹೀಗಿರ್ಬೇಕಾದ್ರೆ ದೇವರು ಈತ ಯೋಗ್ಯನ, ಈತ ನನ್ನ ಸಾಕ್ಷಾತ್ಕಾರಕ್ಕೆ ಅರ್ಹನ ಅಂತ ಯೋಚನೆ ಮಾಡಿರ್ತಾನೆ. ಅಂಥದ್ದೊಂದು ಅವಕಾಶ ನರೇಂದ್ರ ಮೋದಿಗೆ ಲಭ್ಯ ಆಗಿದೆ. ನಾವು ನೀವು ಇದನ್ನು ಕಣ್ಣಾರೆ ಕಾಣ್ತಾ ಇದ್ದೇವೆ. ಎಲ್ಲರಿಗೂ ಶ್ರೀರಾಮಚಂದ್ರ ಒಳ್ಳೆಯದನ್ನು ಮಾಡಲಿ ಅಂತ ಹಾರೈಸ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.